ಶಾಸಕನಾಗಿನಿ, ನಾ ಜಂಬ ಕೊಚ್ಕೊಂಡು ಹೋಗಿ ನಾನು ಒಬ್ನೇ ಮಾಡ್ತೀನಿ ಅಂತಂದ್ರ ಅದು ಸಾಧ್ಯ ಇಲ್ಲ. ಇವತ್ತ ಪುರಸಭೆ ಇದೆ ಗೊತ್ತಿಲ್ಲಿ, ಪುರಸಭೆ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಕೂಡ ಅಭಿವೃದ್ಧಿ ಕಡೆ ನೋಡ್ಬೇಕಾಗ್ತದ. ಇವತ್ತು MLCಗಳಾರ ಅವರು ಕೂಡ ನೋಡ್ಬೇಕಾಗ್ತದ, MP ಅವರ ಅವರು ಕೂಡ ನೋಡ್ಬೇಕಾಗ್ತದ. ಯಾಕಂತಂದ್ರೆ ತಮ್ಮೆಲ್ಲರ ಒಂದು ಮತ ಹಾಕಿ ನಮ್ಮನ್ನು ತಾವು ಈ ಕುರ್ಚಿ ಮೇಲೆ ಕುಂಡ್ರಿಸಿದ್ರಿ ಗೊತ್ತಾ. ಅದರ ಅನುಗುಣವಾಗಿ ತಮ್ಮ ಒಂದು ಇದನ್ನಾಗಿ ಇವತ್ತು ಸೇವೆ ಸಲ್ಲಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ಕ ನಾವು ಇವತ್ತು ಸೇವಕನ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕಾಗಿ ನನ್ನ MLC ಹತ್ರ ನಾನೇ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇಬ್ಬರು MLCಗಳಿದ್ದಾರ, ಇಬ್ಬರದು ಕಲ್ತಿ ಒಂದ್ ರೋಡ್ ಕೊಡ್ರಿ, ಏನ್ ಉಳಿದಿದ್ ಇನ್ನೊಂದ್ ರೋಡ್ ಇದೆ, ಉಳಿದಿದ್ ಇನ್ನೊಂದ್ ರೋಡ್ ಇದೆ, ಅದನ್ನು ಕೂಡ ನಾನು ಫಂಡ್ ಕೊಟ್ಟಿ ಅದನ್ನು ಕೂಡ ಬೇಗನೆ ಪ್ರಾರಂಭ ಮಾಡೋಣ ಅಂತ ನಾ ಈ ವೇದಿಕೆ ಮುಖಾಂತರ ತಮ್ಮನ್ನು ಮನವರಿಕೆ ಮಾಡ್ತಿದ್ದೀನಿ.
5 ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದಾರೆ. 5 ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟು ಅದನ್ನು ಹೇಳ್ತಾರೆ.
ಅದರಂತೆ ಇವತ್ತೇನೇನು ಎಲ್ಲ ಕೆಲಸಗಳಾಗ್ಬೇಕು, ಯಾಕ ಜನರಿಗೆ ಮೂಲಭೂತ ಸೌಕರ್ಯ ಸಿಗ್ಬೇಕು. ಎಲ್ಲರಿಗೆ ಮೂಲಭೂತ ಸೌಕರ್ಯ ಸಿಗ್ಬೇಕಂದ್ರೆ ಜನರು ಫಸ್ಟ್ ಕೇಳೋದೇನು? ನೀರು, ಆಮೇಲೆ ರೋಡು, ಆಮೇಲೆ ಸ್ವಚ್ಛತೆ, ಆಮೇಲೆ ಸ್ವಲ್ಪ ಸಮುದಾಯ ಭವನ, ಅದ್ರ ಬಗ್ಗೆನೇ ಹೇಳೋದು. ಅದಕ್ಕಾಗಿ ಈಗಾಗಲೇ ನಾವು MLC ಅವರು, ಉಸ್ತುವಾರಿ ಸಚಿವರು ಇವತ್ತು Humnabad ಪಟ್ಟಣದಲ್ಲಿ Humnabad, ಚಿಟಗುಪ್ಪ, ಹಳಿಕೇಡ್ ಪುರಸಭೆಗಳಿಗೆ ಅಮೃತ್ 2 ಒಂದು ಯೋಜನೆ ಅಡಿಯಲ್ಲಿ ಸುಮಾರು 165 ಕೋಟಿ ರೂಪಾಯಿದು ಈಗಾಗಲೇ ನಾವು ಕೂಡ ಚಾಲನೆ ಕೊಟ್ಟಿದ್ದೆವು. ಈಗಾಗಲೇ ಕೆಲಸನೂ ಕೂಡ ಎಲ್ಲಾ ಕಡೆ ಪ್ರಾರಂಭ ಆಗಿದೆ ಗೊತ್ತಾ. ಆ ಅಮೃತ್ ಒಂದು ಯೋಜನೆ ವಿಶೇಷತೆ ಇವತ್ತ ಹುಮ್ಮನ ಹಳಿಕೇಡು ಗ್ರಾಮದಲ್ಲಿ 3 OST ಟಾಕಿ ಇರ್ಬೋದು ಇಲ್ಲಿ. ಅವರೇ ಪರ್ಸು ಹಮ್ ಚಾಲು ಕರೆನ 5 ಲಕ್ಷ 2 OST ಟಾಕಿಗಳು ಮತ್ತು ಮನೆ ಮನೆಗೆ ನಲ್ಲಿ ನೀರು ಕೊಡುವಂತ ಕಾರ್ಯ ಇವತ್ತು ಆ ಒಂದು ಯೋಜನೆ ಆಗಿದೆ ಗೊತ್ತಾ. ಸುಮಾರು 65 ಕೋಟಿ ರೂಪಾಯಿದಲ್ಲಿ ಈ ಒಂದು ಯೋಜನೆ ನಾವು ಶಂಕುಸ್ಥಾಪನೆ ಮಾಡಿ ಕೆಲವೇ ಅಂತಂದ್ರೆ ಒಂದ್ 2 ವರ್ಷದಲ್ಲಿ ಇವತ್ತು ಆ ಕೆಲಸನೂ ಕೂಡ ಪೂರ್ಣವಾಗ್ತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಈಗಾಗಲೇ ಮತ್ತೆ ಏನ್ ಇವತ್ತ ಹಳಿಕೇಡ್ ಪಟ್ಟಣದಲ್ಲಿ ಪುರಸಭೆ ಆಗಿದೆ. ಪುರಸಭೆ ಆಗಿದೆ ಅಂತಂತಂದ್ರ ನಾವು ಹಂಗೆ ಕುಂತ್ರೆ ಯಾವುದು ಕೂಡ ಕೆಲಸ ಆಗಲ್ಲ. ನಾನು ಪದೇ ಪದೇ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ಇವತ್ತು ಪುರಸಭೆ ಆದ್ರೂ ಕೂಡ ಬಹಳಷ್ಟು ಕಡೆ ಒಂದು ಡೆವಲಪ್ಡ್ ವಾರ್ಡ್ ಇರ್ತದ, ಒಂದು ಅನ್ಡೆವಲಪ್ಡ್ ವಾರ್ಡ್ ಇರ್ತದ. ಅನ್ಡೆವಲಪ್ಡ್ ಅಂತಂದ್ರೆ ಅಲ್ಲಿ ಸ್ಲಮ್ ಏರಿಯಾಗಳು ಇರ್ತಾರೆ, ಬಡ ಜನರು ಇರ್ತಾರೆ. ಇವತ್ತು ಅಲ್ಲಿ ಯಾವುದು ಕೂಡ ಸೌಲಭ್ಯಗಳು ಇರಲ್ಲ. ಅದಕ್ಕಾಗಿ ನಾನು CO ಅವರಿಗೆ ಹೇಳ್ತಾ ಇದ್ದೇನೆ, ಏನ್ ನಮ್ಮ ಸ್ಲಮ್ ಬೋರ್ಡ್ ಐಡೆಂಟಿಫಿಕೇಶನ್ ಈಗಾಗಲೇ ನಮ್ಮ ಸಂಬಂಧಪಟ್ಟ ಇಲಾಖೆಯವರು ಹಳಿಕೇಡ್ನಲ್ಲಿ ಕೆಲವು ವಾರ್ಡ್ಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ಅದರ ಒಂದು ಸ್ಕೆಚ್ ಮ್ಯಾಪ್ ಮೇಲೆ ತಮ್ಮ ಸಿಗ್ನೇಚರ್ ಮಾಡಿಕೊಟ್ರಂತಂದ್ರೆ, ಇವತ್ತು ಅಪ್ರೂವಲ್ ಆಗ್ತಂತಂದ್ರ, ಇವತ್ತು ನಮ್ಮ Humnabad ನಲ್ಲಿ 500 ಮನೆಗಳ ಸ್ಯಾಂಕ್ಷನ್ ಆಗಿದೆ, ಶಿಳುಗುಪ್ಪಾನಲ್ಲಿ 545 ಮನೆಗಳು ಸ್ಯಾಂಕ್ಷನ್ ಆಗಿದೆ. ಇಲ್ಲೂ ಕೂಡ ನಾವು ಸ್ಲಮ್ ರೋಡಿಗೆ ಆ ಒಂದು ಸ್ಕೆಚ್ ಮ್ಯಾಪ್ ಕೊಟ್ಟೆವು ಅಂತಂದ್ರ ನಮ್ಮ ಹಳಿಕೇಡ್ನಲ್ಲಿ ಸುಮಾರು 500 1,000ಗಳ ಮನೆಗಳನ್ನು ನಾವು ತರ್ತಂತ ಪ್ರಯತ್ನ ಮಾಡ್ತೀನಿ ಅಂತ ತಮ್ಮ ವೇದಿಕೆ ಮುಖಾಂತರ ಹೇಳ್ತೇನೆ.